ಶ್ರೀನಿವಾಸಪುರ: ಪ್ರಪ್ರಥಮ ಬಾರಿಗೆ ಶ್ರೀ ಲಕ್ಷ್ಮೀ ನರಸಿಂಹ ಸ್ವಾಮಿ ದೇವಾಲಯದ ಆವರಣದಲ್ಲಿ ಮುಂಭಾಗದಲ್ಲಿ ಲಕ್ಷ ದೀಪೋತ್ಸವ ಸಂಭ್ರಮ ಸಡಗರದಿಂದ ಆಚರಣೆ. ಈ ಲಕ್ಷ್ಮೀ ನರಸಿಂಹ ಸ್ವಾಮಿ ದೇವಾಲಯದ ಲಕ್ಷ ದೀಪೋತ್ಸವ ಕಾರ್ಯಕ್ರಮಕ್ಕೆ ಮಾನ್ಯ ಶ್ರೀ ಕೆ ಆರ್ ರಮೇಶ್ ಕುಮಾರ್, ಮಾಜಿ ವಿಧಾನಸಭಾಧ್ಯಕ್ಷರು, ಕರ್ನಾಟಕ ಸರ್ಕಾರ ಇವರ ಸಹಯೋಗದಲ್ಲಿ ದಿನಾಂಕ ಇಪ್ಪತ್ನಾಲ್ಕು, ಇಪ್ಪತ್ತೈದನೇ ದಿನಾಂಕ ರಂದು ಸಾವಿರಾರು ಸಂಖ್ಯೆಯಲ್ಲಿ ಭಕ್ತಾದಿಗಳು ಎರಡು ದಿನಗಳಿಂದ ಭಾಗವಹಿಸಿದ್ದರು. ದಿನಾಂಕ ಇಪ್ಪತ್ತೈದು ಹತ್ತು ಇಪ್ಪತ್ತು ಐದು ರಂದು ಹನ್ನೊಂದು ಗಂಟೆಗೆ ರಥಕ್ಕೆ ಚಾಲನೆ ನೀಡಿದರು ಮಾನ್ಯ ಶ್ರೀ ಕೆಆರ್ ರಮೇಶ್ ಕುಮಾರ್, ಮಾಜಿ ವಿಧಾನಸಭಾಧ್ಯಕ್ಷರು. ನಂತರ ರಥ ಬೀದಿಯಲ್ಲಿ ಮೆರವಣಿಗೆ ಪ್ರಾರಂಭ. ಜೊತೆಯಲ್ಲಿ ವೀರಗಾಸೆ, ಡೋಲು ಕುಣಿತ, ಕೀಲು ಕುದುರೆ, ವಾದ್ಯಗೋಷ್ಠಿ ಹಾಗೂ ಪಟಾಕಿಗಳು ಸಿಡಿಸುವ ಮೂಲಕ ಮೆರವಣಿಗೆ ಸಹಸ್ರ ಜನರು ಭಾಗವಹಿಸಿದ್ದರು. ಅದೇ ಸಮಯದಲ್ಲಿ ತಾಲ್ಲೂಕು ಶಾಸಕರು ಶ್ರೀ ನರಸಿಂಹಸ್ವಾಮಿ ದೇವಾಲಯಕ್ಕೆ ಆಗಮಿಸಿದರು. ಮುಖ್ಯ ಅರ್ಚಕರು ಶ್ರೀ ಸುಬ್ರಹ್ಮಣ್ಯ ಸ್ವಾಮಿಗಳು ಹೂಮಾಲೆ ಹಾಕಿ ದೇವರ ನಾಮ ಸ್ತೋತ್ರಗಳ ಪಠಣ ಮಾಡಿ ಆಶೀರ್ವಾದ ಮಾಡಿದರು. ನಂತರ ಶಾಸಕರು ಸುದ್ದಿ ಗೋಷ್ಠಿಯಲ್ಲಿ ದೇವಾಲಯ ಮುಖ್ಯ ಗೋಪುರದ ಹಾಗೂ ಇತರೆ ದೇವಾಲಯದ ಕೆಲಸಗಳಿಗೆ ಒಂದು ಕೋಟಿ ರೂಪಾಯಿ ನನ್ನ ಅನುದಾನದಲ್ಲಿ ನೀಡಿದ್ದೇನೆ ಎಂದು ತಿಳಿಸಿದರು. ಇದೇ ದಿನ ಸಾಯಂಕಾಲ ಲಕ್ಷದೀಪೋತ್ಸವ ಸಂಭ್ರಮಕ್ಕೆ ಮುಖ್ಯ ದೀಪ ಬೆಳಗಿಸಿ ಉದ್ಘಾಟಿಸಿದರು. ಸಾವಿರಾರು ಭಕ್ತಾದಿಗಳು ಲಕ್ಷ ದೀಪಗಳನ್ನು ಊರಿಸಲು ಪೂರ್ವತಯಾರಿಯಾಗಿ ಬಂದಿರುವ ಭಕ್ತಾದಿಗಳು ದೀಪಗಳನ್ನು ಊರಿಸಲು ಸಾವಿರಾರು ಜನರು ತಮ್ಮ ತಮ್ಮ ಅನಿಸಿಕೆಗಳನ್ನು ದೀಪಗಳು ಬೆಳಗಿಸುವ ಮೂಲಕ ಕಾರ್ಯಕ್ರಮಕ್ಕೆ ಮೆರುಗು ನೀಡಿದರು. ಬಂದಿರುವ ಭಕ್ತರು ಪ್ರತಿ ವರ್ಷ ಮಾಡುವಂತೆ ಮನವಿ ಮಾಡಿದರು. ಈ ಕಾರ್ಯಕ್ರಮದ ರೂವಾರಿಗಳನ್ನು, ಸಹಕರಿಸಿದ ದಾನಿಗಳನ್ನು ತಮ್ಮ ಮಾತುಗಳ ಮೂಲಕ ಅಭಿವ್ಯಕ್ತಿಪಡಿಸಿದರು. ಬಂದಿರುವ ಭಕ್ತರಿಗೆ ಪ್ರಸಾದ ವಿನಿಯೋಗ ಇತ್ತು. ಯಾವುದೇ ರೀತಿಯ ಅಹಿತಕರ ಘಟನೆಗಳು ನಡೆಯದಂತೆ ಮುನ್ನೆಚ್ಚರಿಕೆ ಕ್ರಮವಾಗಿ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು, ತಾಲ್ಲೂಕಿನ ಎಲ್ಲಾ ಪೊಲೀಸ್ ಠಾಣಾ ಅಧಿಕಾರಿಗಳು ಭಾಗವಹಿಸಿದ್ದರು. ಈ ಕಾರ್ಯಕ್ರಮದಲ್ಲಿ ಕ್ರೈಸ್ತ ಧರ್ಮದ ಹಾಗೂ ಮುಸ್ಲಿಂ ಸಮುದಾಯದ ಮುಖಂಡರು ಲಕ್ಷ ದೀಪೋತ್ಸವ ಸಂಭ್ರಮಕ್ಕೆ ಭಕ್ತಿಯಿಂದ ಬಂದಿದ್ದರು. ಮುಖ್ಯ ಅರ್ಚಕರು ಶ್ರೀ ಸುಬ್ರಹ್ಮಣ್ಯ ಸ್ವಾಮಿಗಳು, ರಾಜಣ್ಣ ಸ್ವಾಮಿ, ವೆಂಕಟೇಶ್ ಸ್ವಾಮಿಗಳು ತಮ್ಮ ಪೂಜಾಮಂತ್ರಸ್ತೋತ್ರಗಳ ಮೂಲಕ ಶ್ರದ್ಧೆಯಿಂದ ಕಾರ್ಯಕ್ರಮ ನಡೆಸಿಕೊಟ್ಟರು.
ಪಾರ್ವತಿ.
ದೀಪಂ ಜ್ಯೋತಿ ಪರಬ್ರಹ್ಮ ದೀಪಂ ಜ್ಯೋತಿ ದಿವಾಕರಃ ದೀಪೇನಾಹರತೆ ಪಾಪಂ ಸಂಧ್ಯಾಜ್ಯೋತಿರ್ನಮೋಸ್ತುತೆ. ಓಂ ಶ್ರದ್ಧಯಾ ಅಗ್ನಿಃ ಶ್ರದ್ಧಯಾ ವಿಂದತೆ ಹವಿಃ ಶ್ರದ್ಧಾಂ ಭಗಸ್ಯ ಮೂರ್ಧನೆ ವಚಸಾ ವೇದಯಾಮಸೆ ಪ್ರಿಯಪ್ರಶ್ರದ್ಧೇ ದದತಃ ಪ್ರಿಯಪ್ರಶ್ರದ್ಧೇ ನಿರತಃ ವಯಂ ಭೋಗೇಷು ಯತ್ವಸೋ ಇದಂ ಉದಿತಂ ಗೃಹೇ ಯಥಾ ದೇವಾ ಅಸುರೇಷು ಶ್ರದ್ಧಾಮುಗ್ರಾಂಗಚಕ್ಷುರೇ ಏವಂ ಭೋಗೇಷು ಯತ್ವಸೋ ಅಸ್ಮಾಕಮವಿತಂ ಕೃತೆ ಶ್ರದ್ಧಾಂ ದೇವಾ ಯಜಮಾನಾಃ ವಾಯುಗೋಪಾ ಉಪಾಸತೆ.
ಪಟಾಸುలు ಗಿಡಗಳು ಹಚ್ಬಿಡ್ತಾಳೆ.
ಶ್ರೀನಿವಾಸ ನಗರದಲ್ಲಿ ಲಕ್ಷ ದೀಪೋತ್ಸವವನ್ನು ನರಸಿಂಹಸ್ವಾಮಿ ದೇವಸ್ಥಾನ ಆಶ್ರಯದಲ್ಲಿ ಮಾಡ್ತಾ ಇದ್ದಾರೆ. ಬಹಳ ಸಂತೋಷ, ಎಲ್ರಿಗೂ ಒಳ್ಳೇದಾಗಲಿ ಅಂತ ನಾನು ಈ ಸಂದರ್ಭದಲ್ಲಿ ತಾಲೂಕಿನ ಸಮಸ್ತ ಆ ಕ್ಷೇತ್ರದ ಸಮಸ್ತ ಜನತೆಗೂ ಕೂಡ ಒಳ್ಳೇದಾಗಲಿ ಅಂತ ನಾನು ಹಾರೈಸುತ್ತೇನೆ. ಪಕ್ಷಭೇದ ಮರೆತು ಎಲ್ಲರೂ ಕೂಡ ಇದಕ್ಕೆ ಸಹಕರಿಸಬೇಕು. ಇನ್ನ ಸರ್ಕಾರದಿಂದ ಏನಾದ್ರು ಫಂಡ್ಸ್ ಏನಾದರೂ ಬಂದರೆ ಅದು ಕೂಡ ನಾನು ತರೋದಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀನಿ ಅಂತ ಈ ಸಂದರ್ಭದಲ್ಲಿ ತಿಳಿಸ್ತಾ, ಇವತ್ತು ಒಂದು ಕೋಟಿ ರೂಪಾಯಿಯನ್ನ ಈಗಾಗಲೇ ನಾನು ಸರ್ಕಾರಕ್ಕೆ ನನ್ನ ವಿವೇಚನಾ ಕೋಟಾದಲ್ಲಿ ಅಲೋಕೇಶನ್ ಮಾಡೋದಕ್ಕೆ ಅಲರ್ಟ್ ಮಾಡಿದ್ದೇನೆ. ಸೊ ಎಲ್ಲರಿಗೂ ಕೂಡ ಮತ್ತೊಮ್ಮೆ ಒಳ್ಳೇದಾಗಲಿ ಅಂತ ನಾನು ದೇವರಲ್ಲಿ ನರಸಿಂಹಸ್ವಾಮಿಯವರನ್ನ ಪ್ರಾರ್ಥನೆ ಮಾಡ್ತೀನಿ. ಸಮಸ್ತ ಜನತೆಯೂ ಕೂಡ ಈ ಈ ಒಂದು ಸರಿ ಒಳ್ಳೆಯ ಮಳೆ ಆಗಿದೆ, ಒಳ್ಳೆಯ ಬೆಳೆಗಳಾಗಿದೆ, ಜನರು ನೆಮ್ಮದಿಯಿಂದ ಬಾಳಲಿ.
ಸಂದರ್ಭದಲ್ಲಿ ಪ್ರಾರ್ಥನೆ ಮಾಡ್ತೀನಿ. ಎಲ್ರಿಗೂ ಒಳ್ಳೆಯದಾಗಲಿ.
ತುಂಬ ಸಂತೋಷ. ಶಾಸಕರು ಈ ಒಂದು ದೇವಸ್ಥಾನದ ಅಭಿವೃದ್ಧಿಗೆ ಒಂದು ಕೋಟಿ ಕೊಟ್ಟಿದ್ದಾರೆ. ಇನ್ನ ಸರ್ಕಾರದಿಂದ ಇನ್ನ ಕೊಡ್ತೀವಿ ಅಂತ ಹೇಳಿದ್ದಾರೆ.
రమేష్ కుమార్ తీసుకో బాగా.
ಭಾವೈಕ್ಯತೆ.